ಲ್ಯಾಂಡ್ ಆರ್ಮಿ ಉಗ್ರಾಣದಿಂದ ಗುರುವಾರ ಸಾಯಂಕಾಲ ಕಬ್ಬಿಣವನ್ನು ಲಾರಿಗೆ ತುಂಬಿದ್ದನ್ನು ಗಮನಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕಾರ್ಯಕರ್ತರು ಕಬ್ಬಿಣ ತುಂಬಿದ ಲಾರಿ ಎಲ್ಲಿಗೆ ಹೋಗುತ್ತೆ ಎಂದು ಪ್ರಶ್ನೆ ಕೇಳಿದರೆ ಬೇಜವಾಬ್ದಾರಿ ಉತ್ತರ ಕೊಟ್ಟರು. ಇಂಥ ದುರಂಕಾರ ವರ್ತನೆ ತೋರಿಸುತ್ತಿರುವ ವಿರುದ್ಧ ತಾಲೂಕು ಅಧ್ಯಕ್ಷ ಮಂಜುನಾಥ್ ಆಕ್ರೋಶ ವ್ಯಕ್ತಪಡಿಸಿದರು. ಕಬ್ಬಿಣ ಲೋಡು ಸಾಯಂಕಾಲ ಲೋಡ್ ಮಾಡುವುದಾದರೂ ಏನು ಎಂಬ ಪ್ರಶ್ನೆಗೆ ಅಧಿಕಾರಿ ಉತ್ತರ ಕೊಡಬೇಕು. Land army office store keeper ನಿವೃತ್ತಿಯಾದರೂ ಈಗಲೂ ಅವರೇ ನೋಡ್ಕೊಳ್ತಿದ್ದಾರೆ. ಕಬ್ಬಿಣ ಆಗಲಿ ಸಿಮೆಂಟ್ ಆಗಲಿ ಯಾವುದೇ ಪರವಾನಗಿ ಇಲ್ಲದೆ ಯಾವ ಬೇಕಾದರೂ ಎಲ್ಲಿಗೆ ಬೇಕಾದರೂ ಹೋಗುತ್ತೆ ಎಂದು ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಕಿಡಿಕಾರಿದ್ದಾರೆ. ಇನ್ನು ಲ್ಯಾಂಡ್ ಆರ್ಮಿ ಪ್ರಭಾರಿ ಡಬಲ್ ಇ ಶಿವಪ್ರಕಾಶ್ ಸಮಯಕ್ಕೆ ಸರಿಯಾಗಿ ಒಂದಿನನೂ ಬರಲ್ಲ. ಈತನ ಸಮಯ ಏನಿದ್ರೂ ಐದು ಮೂವತ್ತಕ್ಕೆ ಪ್ರಾರಂಭ ಆಗೋದು. ಯಾರಾದರೂ ಪ್ರಶ್ನೆ ಕೇಳಿದ್ರೆ ಬೇಕಾಬಿಟ್ಟಿ ಉತ್ತರ ಕೊಡ್ತಾನೆ. ಕಬ್ಬಿಣ ಸಿಮೆಂಟ್ ಖಾಸಗಿ ಲಾರಿಯಲ್ಲಿ ಹೋಗೋದು ಹೋಗುವುದನ್ನು ಪ್ರಶ್ನೆ ಮಾಡುವವರು ಯಾರು? ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕಾಗಿ ಕಾದು ನೋಡಬೇಕಾಗಿದೆ.
ಐತಿ.
ನಮಗೆ ಕಾಟ ಮಾಡಿಸೋದು ಅದಿದಿಲ್ಲ, ಎಷ್ಟು ಟನ್ ಐತೆ ಅಂತ ಅದು ಅದು ಲೆಕ್ಕ ಇಲ್ಲ.
ಅವ್ರ ರಿಕ್ವೈರ್ಮೆಂಟ್ ಎಷ್ಟು ಕೇಳಿದಾರೆ ಅಂತನೂ ಅದರಲ್ಲಿಲ್ಲ. ಇವರು ಸುಮ್ಮನೆ ಒಂದು
ಸ್ಥಳದಾಗ ಯಾವ ಇಂಜಿನಿಯರ್ ಇದ್ರಿ ಇಲ್ಲಿ?
ವಿನಯ್ ಕುಮಾರ್ ಅಂತೇಳಿ ಇದ್ದಾರೆ.
ಕೇಳಿದಕ್ಕೆ ಆತ ಯಾವ ರೀತಿ ಉತ್ತರ ಕೊಟ್ಟ?
ಭಾಳ ಬೇಜವಾಬ್ದಾರಿತನದಿಂದ ಮಾತಾಡ್ತಿದ್ದಾರೆ ಅವರು.
ಊರ.
ಸಂಘಟನೆ ಅಂದರೆ ನಮಗೇನು ಅದು ಇಲ್ಲ, ಅರ್ಥ ಇಲ್ಲ.
ಹಾಂ.